ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಧನಸ್ಸು ರಾಶಿಯವರೇ, ಈ ತಿಂಗಳು ನಿಮಗೆ ಬಹಳ ವಿಶೇಷವಾದಂತಹ ತಿಂಗಳು. ಈ ತಿಂಗಳು ನಿಮ್ಮ ಮೇಲೆ ಮೂರು ಗ್ರಹಗಳ ಬಲ ಕೆಲಸ ಮಾಡುತ್ತಿದೆ. ಗುರು, ಬುಧ ಮತ್ತು ಶುಕ್ರ. ಗುರುಬಲದ ಕೃಪೆಯಿಂದ ನಿಮ್ಮ ಹಣಕಾಸಿನ ಭಾಗ್ಯ ಬಲವಾಗಿ ಚಲನೆ ಪಡೆಯುತ್ತದೆ. ಬುಧನ ಬಲದಿಂದ ಕೆಲಸಗಳಲ್ಲಿ ಸ್ಪಷ್ಟತೆ ಬರುತ್ತದೆ ಮತ್ತು ಶುಕ್ರನ ಸಹಕಾರದಿಂದ ಮನೆಯಲ್ಲಿ ಶಾಂತಿ ಹಾಗೂ ಪ್ರೀತಿಯ ವಿಷಯಗಳಲ್ಲಿ ಖುಷಿ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಈ ತಿಂಗಳು ನಿಮ್ಮ ಜೀವನಕ್ಕೆ ಬೆಳಕು ಚೆಲ್ಲಲಿದೆ. ಈ ತಿಂಗಳು ನಿಮಗೆ ಹೊಸ ಅವಕಾಶಗಳನ್ನು ತಂದುಕೊಡಲು ಗ್ರಹಗಳು ಬೆಂಬಲವಾಗಿ ನಿಂತಿದೆ. ಆದರೆ ಎಲ್ಲವೂ ಸುಗಮವಾಗಿಲ್ಲ. ಈ ತಿಂಗಳು ನೀವು ಎದುರಿಸಬೇಕಾದ ಒಂದು ಮುಖ್ಯವಾದ ಪರೀಕ್ಷೆಯೂ ಸಹ ಇದೆ. ಅದೇನೆಂದು ಮುಂದೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಧನಸ್ಸು ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ, ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಈಗ ನಿಮ್ಮ ಜೀವನದಲ್ಲಿ ನಡೆಯುವ ವಿವಿಧ ಕ್ಷೇತ್ರಗಳಲ್ಲಿ ಯಾವ ಯಾವ ರೀತಿಯೆಲ್ಲ ಬದಲಾವಣೆ ಆಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಗ್ರಹಗಳ ಬಲದಿಂದ ಹಣಕಾಸಿನಲ್ಲಿ ನಿಮ್ಮ ಕೈಗೆ ಬರುವ ಲಾಭ ಸ್ಪಷ್ಟವಾಗಿರುತ್ತದೆ. ಯಾರಾದರೂ ಕೊಡಬೇಕಾಗಿದ್ದ ಹಣ ಹಾಗೂ ಆಸ್ತಿ ಸಂಬಂಧಿಸಿದ ಹಣ, ಯಾವುದೇ ಒಂದು ಕಡದ ಹಣದ ಚಲನೆ ನಿಮಗೆ ಖುಷಿ ತರುತ್ತದೆ. ವ್ಯಾಪಾರ ಉದ್ಯೋಗದಲ್ಲಿ ಬಿಗ್ ಮೋಟಿವೇಶನ್ ದೊರೆಯುತ್ತದೆ. ಹಳೆಯ ಕೆಲಸ ಪುನಃ ಶುರುವಾಗಬಹುದು ಹಾಗೂ ಹೊಸ ಪ್ರಾಜೆಕ್ಟ್ಗಳನ್ನು ಆರಂಭಿಸುತ್ತೀರಿ. ಕೆಲಸದ ಜಾಗದಲ್ಲಿ ನಿಮ್ಮ ಮಾತಿಗೆ ಬೆಲೆ ಸಿಗುತ್ತದೆ. ಬಾಸ್ ಅಥವಾ ಮೇಲಧಿಕಾರಿಗಳೊಂದಿಗೆ ಮಾತನಾಡುವಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ವ್ಯಾಪಾರ ಮಾಡುವವರಿಗೆ ಗ್ರಾಹಕ ಚಲನೆ ಜಾಸ್ತಿಯಾಗುತ್ತದೆ. ಕೆಲಸ ಮಾಡಿದವರಿಗೆ ಲಾಭ, ಕಮಿಷನ್, ಬೋನಸ್ ಒಂದಾದರೂ ಬರುತ್ತದೆ. ಇನ್ನು ಕುಟುಂಬ ವಿಷಯಕ್ಕೆ ಬಂದರೆ ಚಂದ್ರ ಮತ್ತು ಶುಕ್ರನ ಬಲದಿಂದ ಮನೆಯಲ್ಲಿ ಶಾಂತಿ ಹೆಚ್ಚಾಗುತ್ತದೆ. ಕೆಲವು ದಿನಗಳಿಂದ ಇದ್ದ ಸಣ್ಣ ಸಣ್ಣ ಒತ್ತಡ ಸಹಿತ ಶಾಂತವಾಗುತ್ತದೆ. ಗಂಡ ಹೆಂಡತಿಯ ನಡುವೆ ಮಾತಿನ ಅರ್ಥ ತಪ್ಪಿಕೊಳ್ಳುವ ಸಂದರ್ಭ ಬರಬಹುದು. ಆದರೆ ಅದು ದೊಡ್ಡ ವಿಷಯಕ್ಕೆ ಹೋಗುವುದಿಲ್ಲ. ಮನೆಯ ಹಿರಿಯರಿಂದ ಬೆಂಬಲ ಸಿಗುತ್ತದೆ. ಮನೆಯಲ್ಲಿ ಸಂತೋಷದ ಸುದ್ದಿಯು ಸಹ ಕೇಳಿಬರುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರೀತಿ ವಿಷಯದಲ್ಲಿ ಶುಕ್ರಗ್ರಹ ನಿಮಗೆ ಬಹಳ ಜಾಸ್ತಿ ಶಕ್ತಿ ಕೊಡುತ್ತಾನೆ. ದೂರವಾಗಿದ್ದವರು ಮತ್ತೆ ಸಂಪರ್ಕಕ್ಕೆ ಬರುವ ಸಾಧ್ಯತೆ ಇದೆ. ಇರುವ ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಗಮನ, ಕಾಳಜಿ ಮತ್ತು ಒಟ್ಟಾಗಿ ಕಳೆಯುವ ಸಮಯ ಹೆಚ್ಚಾಗುತ್ತದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಸಂದರ್ಭ ಸಹಿತ ಬರುತ್ತದೆ. ಒಟ್ಟಿನಲ್ಲಿ ಈ ತಿಂಗಳು ಸಂಬಂಧಗಳಲ್ಲಿ ಸಾಮರಸ್ಯವಿರುತ್ತದೆ. ಇನ್ನು ಆರೋಗ್ಯದ ವಿಷಯ ನೋಡುವುದಾದರೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಬೇಕು. ಶನಿಗ್ರಹದ ಪ್ರಭಾವದಿಂದಾಗಿ ತಲೆನೋವು, ನಿದ್ರೆಯ ಸಮಸ್ಯೆ ಹಾಗೂ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ ಉಂಟಾಗುತ್ತದೆ. ಅತಿಯಾದ ಕೋಪ ಹಾಗೂ ಅತಿಯಾದ ಆಲೋಚನೆಗಳನ್ನು ಮಾಡುವುದು, ಬೇಡದ ವಿಷಯಕ್ಕೆ ಜಾಸ್ತಿ ಆಲೋಚನೆ ಮಾಡುವುದು, ಎಲ್ಲರ ಮೇಲೂ ಇಲ್ಲ ಸಲ್ಲದ ವಿಷಯಕ್ಕೆ ಕೋಪವನ್ನು ಜಾಸ್ತಿ ಮಾಡಿಕೊಳ್ಳುವುದರಿಂದ ತಡ ಉಂಟಾಗುತ್ತದೆ. ಆದ್ದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ.
ಮನಸ್ಸನ್ನು ಯಾವಾಗಲೂ ಶಾಂತವಾಗಿ ಇಟ್ಟುಕೊಳ್ಳಿ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಬಂದರೂ ತಕ್ಷಣ ವೈದ್ಯರ ಸಲಹೆ ಪಡೆದುಕೊಳ್ಳಿ. ಯಾವುದೇ ಆರೋಗ್ಯದ ಸಮಸ್ಯೆಯಾಗಲಿ ಅದನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಆರೋಗ್ಯವೇ ಭಾಗ್ಯ. ಈಗ ನಾವು ಆರೋಗ್ಯವನ್ನು ಕಾಪಾಡಿದರೆ ಮುಂದಿನ ದಿನಗಳಲ್ಲಿ ಅದು ನಮ್ಮನ್ನು ಕಾಪಾಡುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಬಹಳ ಉತ್ತಮವಾಗಿದೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕೆಗಳನ್ನು ಸಹ ಪಡೆಯುವಿರಿ. ನಿಮ್ಮ ಏಕಾಗ್ರತೆ ಇನ್ನಷ್ಟು ಉತ್ತುಂಗದಲ್ಲಿ ಇರುತ್ತದೆ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ವಿದೇಶಕ್ಕೆ ಹೋಗುವ ಬಯಕೆ ಹಾಗೂ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕೆನ್ನುವ ನಿಮ್ಮ ಆಸೆ ಈ ತಿಂಗಳು ನೆರವೇರುತ್ತದೆ. ಈ ಎಲ್ಲ ನಿಮ್ಮ ಆಸೆಗಳು ನೆರವೇರಬೇಕಾದರೆ ನೀವು ಮಾಡಬೇಕಾದದ್ದು ಒಂದೇ, ಏಕಾಗ್ರತೆಯಿಂದ ಓದುವುದು. ಏಕಾಗ್ರತೆಯಿಂದ ಓದಿದರೆ ಇವೆಲ್ಲವೂ ಸಾಧ್ಯವಾಗುತ್ತದೆ. ಇನ್ನು ಈ ತಿಂಗಳು ನೀವು ಎದುರಿಸಬೇಕಾದ ಪರೀಕ್ಷೆ ಯಾವುದೆಂದರೆ, ರಾಹುವಿನ ಪ್ರಭಾವದಿಂದ ಈ ತಿಂಗಳು ನಿಮಗೆ ಮನಸ್ಸಿನಲ್ಲಿ ಗೊಂದಲ, ಶಂಕೆ, ಅಪ್ರಯೋಜಕವಾದ ಚಿಂತೆ ಮತ್ತು ಅನಗತ್ಯ ಮಾತಿನ ಗಲಾಟೆ ತರಬಹುದು. ರಾಹುವಿನ ಕಾರಣದಿಂದ ಕೆಲವು ದಿನಗಳಲ್ಲಿ ನೀವು ಮಾಡಿದ ಎಲ್ಲ ಕೆಲಸದ ಫಲಗಳು ತಡವಾಗಿ ಫಲ ನೀಡುತ್ತದೆ. ಶನಿಯ ಬಲದಿಂದ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗಬಹುದು, ಜವಾಬ್ದಾರಿಗಳು ಕೂಡ ಹೆಚ್ಚಾಗಬಹುದು. ಆದರೆ ಈ ಎರಡು ಗ್ರಹಗಳ ಪ್ರಭಾವ ದೀರ್ಘಕಾಲ ನಿಮಗೆ ತಲೆನೋವು ಕೊಡುವುದಿಲ್ಲ. ಆದರೆ ಇದರಿಂದ ಸ್ವಲ್ಪ ಜಾಗ್ರತೆ ಬೇಕು. ಈ ಗ್ರಹಗಳಿಂದ ನೀವು ನೆಮ್ಮದಿಯಾಗಿರಬೇಕಾದರೆ, ಈ ಗ್ರಹಗಳು ನೀಡುವ ತೊಂದರೆಯಿಂದ ನೀವು ಪಾರಾಗಬೇಕಾದರೆ ನಾನು ತಿಳಿಸಿದ ಸಣ್ಣ ಪರಿಹಾರಗಳನ್ನು ಮಾಡಿ. ಆ ಪರಿಹಾರಗಳಿಂದ ನೀವು ಆ ಗ್ರಹಗಳ ತೊಂದರೆಯಿಂದ ಪಾರಾಗಬಹುದು. ನಿಮಗೆ ಈ ತಿಂಗಳು ಎದುರಾಗುವ ಎಲ್ಲ ಪರೀಕ್ಷೆಗಳಿಂದ ಪಾರಾಗಬಹುದು. ರವಿವಾರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನಿಮ್ಮ ಮನದ ಒತ್ತಡ ದೂರವಾಗುತ್ತದೆ. ಹಾಗೂ ಪ್ರತಿ ಶನಿವಾರ ಶನೈಶ್ಚರನಿಗೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ಓಂ ಶಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಭಕ್ತಿಯಿಂದ ಪಠಿಸಿ. ಇದರಿಂದ ಶನಿಯು ಶಾಂತವಾಗುತ್ತಾನೆ. ಹಾಗೂ ಮಂಗಳವಾರ ಶುಕ್ರವಾರ ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಹೋಗಿ. ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಇದರಿಂದ ರಾಹುವಿನಿಂದಾಗುವ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಹಾಗೂ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನು ಅರ್ಪಿಸಿ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ವಿಘ್ನ ವಿನಾಶಕ ಗಣೇಶನು ನಿಮಗೆ ಈ ತಿಂಗಳು ಎದುರಾಗುವ ಎಲ್ಲ ಸಮಸ್ಯೆಗಳಿಂದ ಪಾರು ಮಾಡಿ ನಿಮ್ಮನ್ನು ಕಾಪಾಡುತ್ತಾನೆ. ಒಟ್ಟಾರೆಯಾಗಿ ಧನಸ್ಸು ರಾಶಿಯವರೇ, ಈ ತಿಂಗಳು ನಿಮಗೆ ಸ್ವಲ್ಪ ಒತ್ತಡ ಬರಬಹುದು. ಆದರೆ ಅದಕ್ಕಿಂತ ಲಾಭವೂ ಸಹಿತ ಜಾಸ್ತಿ ಉಂಟಾಗುತ್ತದೆ. ಅವಕಾಶಗಳು ಈ ತಿಂಗಳು ನಿಮಗೆ ಎಲ್ಲ ದೊರೆಯುತ್ತದೆ. ನೀವು ಮಾಡಿದ ಪ್ರಯತ್ನಕ್ಕೆ ತಕ್ಕ ಫಲ ಈ ತಿಂಗಳು ದೊರೆಯುತ್ತದೆ. ಆದರೆ ಕೋಪವನ್ನು ಕಡಿಮೆ ಮಾಡಿ. ಯಾರೊಂದಿಗಾದರೂ ಮಾತನಾಡುವಾಗ ತಾಳ್ಮೆಯಿಂದ ಮಾತನಾಡಿ. ತಾಳ್ಮೆಯೇ ನಿಮ್ಮ ಗೆಲುವಿನ ಗುರಿಯಾಗಬೇಕು. ಈ ತಿಂಗಳು ನಿಮಗೆ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಜ್ಯೋತಿಷ್ಯ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದಗಳು.